ವರ್ಷದಿಂದ ಈ ನಮ್ಮ ಗುರುಗಳಿಗೆ ನನ್ನ ಪಾಲಿನ ದೇವರ ಅಂದ್ಕೊಂಡು ಬಂದಿನ ಇಲ್ಲಿ ತನಕ. ಹೆಂಗೆ ಪಡ್ಕೋಬೇಕು ಅನ್ನೋದ ನನ್ನ ಮನಸ್ಸಿಗೆ ನಾನೇ ಇದನ್ನು ಮಾಡ್ಕೊಂಡ ಇಲ್ಲಿ ತನ ಏನ ನಾ ಪಡ್ಕೊಂಡಿದ್ರು ಇದು ನನ್ನ ಗುರುವಿನಿಂದ ಪಡ್ಕೊಂಡೀನಿ, ನಿಜಾಮಲ್ಲಾ ಖಾನ್ ಅವರಿಂದ ಪಡ್ಕೊಂಡೀನಿ, ಗುರುರಾಜ್ ಕೆಂದೋಳಿ ಅವರಿಂದ ಪಡ್ಕೊಂಡೀನಿ. ಎಷ್ಟು ಸಾಧ್ಯವೋ ಆಗ ಹೇಳಿದ್ರು ಗುರುಗಳ ದ್ರೋಣಾಚಾರ್ಯರು ಮತ್ತು ಏಕಲವ್ಯರ ಕತೆ. ನಾ ಅವ್ರ ಪಾಲಿಗೆ ಏಕಲವ್ಯ. ಯಾವಾಗಿದ್ದರೂ ಅವರ ನೆರಳಾಗಿ ನಾ ನಡೆಯೋಕ್ಕೆ ಪ್ರಯತ್ನ ಮಾಡ್ತೇನೆ. ಯಾಕಂದ್ರೆ ಇತ್ತಿತ್ತಲಾಗಿ ಕೌಟುಂಬಿಕ ಹಾಡಾಗಲಿ, ಈ ಅರ್ಥಗರ್ಭಿತವಾದಂಥ ಹಾಡುಗಳಾಗಲಿ, ಸ್ವಲ್ಪ ತತ್ವ ಸಿದ್ಧಾಂತ ಇರುವಂಥ ಹಾಡುಗಳಾಗಲಿ ಎಲ್ಲ ಮರಿಯಾಗಿ ಹೊಂಟವು ಅನ್ನೋದಕ್ಕಿಂತಲೂ ನೀವೇ ಎಲ್ಲ ಅದನ್ನು ಮೂಲಿಗುಂಪು ಮಾಡಿ ಒಗ್ಯಾಕತ್ತೀರಿ, ಕೇಳಬಾರ್ದೆಲ್ಲ ಕೇಳಾಕತ್ತೀರಿ, ಮಾಡಬಾರ್ದೆಲ್ಲ ಮಾಡಾಕತ್ತೀರಿ, ನೋಡಬಾರ್ದೆಲ್ಲ ನೋಡಾಕತ್ತೀರಿ, ಅದನ್ನು ನೀವು ಅನುಭವಿಸ್ತೀರಿ ಅನ್ಕೊಂತ ಒಂದು ಸನ್ನಿವೇಶ ಏನ್ರಿಪ್ಪ ಅಂತಂದ್ರೆ, ನನ್ನ ಗುರುವಿನ ಗುಣ ಎಂತಾದ್ರಿಪ್ಪ ಅಂತ ಹೇಳ್ತಾನಂದ್ರೆ, ಒಮ್ಮೇನಾದ್ರಿಪ್ಪ ಧಾರವಾಡದಾಗ ಒಂದು ಏರಿಯಾದೊಳಗೆ ಅವ್ರ ಕಾರ್ಯಕ್ರಮ ಇತ್ತು, ಒಂದು ಏರಿಯಾದೊಳಗೆ ನಮ್ಮ ಕಾರ್ಯಕ್ರಮ ಇತ್ತು. ಒಂದು 2 ತಾಸು ಕಾರ್ಯಕ್ರಮ ಆಗಿತ್ತು. ಅಷ್ಟೊತ್ತಿಗೆ ನಮ್ಮ ಗುರುಗಳ ಭಾಗದೊಳಗೆ ಒಂದು ಏನೋ ಒಂದು ಅನಾಹುತ ಆಗಿ ಒಂದೇನೋ ಕೊಲೆನೋ ಏನೋ ಎಂತ ಇದ್ದು ಆಗಿ ಸಮಸ್ಯೆ ಆಗಿ ಆ ಕಾರ್ಯಕ್ರಮ ರದ್ದಾತು. ಅವಾಗ ಅಲ್ಲಿ ಕಮಿಟಿಯವರು ಇಲ್ಲಿ ನಾವು ಕಾರ್ಯಕ್ರಮ ನಮ್ಮದು ಇಟ್ಟ ಅವ್ರ ಕಮಿಟಿಯವ್ರಿಗೆ ಫೋನ್ ಮಾಡಿ ಕೇಳಿದರು, ಹಿಂಗಿಂದ ಹಿಂಗೈತ್ರಿ, ಹಿಂಗಾಗತ್ತೈತಿ, ಮತ್ತು ಹೊಸಕೋಟೆ ಅವ್ರದ್ದು ಅಲ್ಲಿ ಶಬ್ಬೀರ್ ಡಾಂಗೆ ಅವ್ರ ವೇದಿಕೆ ಮೇಲೆ ಅವ್ರಿಗೆ ಸ್ವಲ್ಪ ಇದನ್ನು ಮಾಡಿ ಕೊಡ್ರಿ ಅಂತೇಳಿ ಅವ್ರ ಕಮಿಟಿ ಅವ್ರು ಬಂದು ನಾನು ಕೇಳಿದ್ರಿ, ಹಿಂಗೆ ಹಿಂಗೆ ಹಿಂಗೈತಿ ಅಂತೇಳಿ ಅಲ್ರಿ ಅಂತೇನೆ ನಾನು. ನಾ ಎಂಥ ಪುಣ್ಯ ಮಾಡಿರ್ಬೇಕು, ಅವ್ರ ಬಾಜುಕ್ ನಿಲ್ಲುವಂಥದ್ದು ಯಾವಾಗೂ ಇದ್ರಕ್ಕಿಲ್ಲ ನನ್ನ ಸೌಭಾಗ್ಯದಾಗ. ಆ ಗುರುವಿನ ನನ್ನ ಪರಮಾತ್ಮ ನನ್ನ ವೇದಿಕೆ ಮ್ಯಾಲಂದ್ರೂ ಕಳಸಾಕತ್ತಾನಂದ್ರೆ ನನ್ನಂಥ ಪುಣ್ಯವಂತ ಯಾರೂ ಅಲ್ರಿ. ಮೊದಲು ಅವ್ರನ್ನ ಕರೆಸ್ರಿ ಗುರುಗಳು, ಇಲ್ಲಿ ಮೊದಲು ನನ್ನ ವೇದಿಕೆ ಮೇಲೆ ಬರಲ್ರಿ ಅಂತೇನ್ರಿ. ನಾ ಅವ್ರನ್ನ ಕರೆದ ಅವ್ರ ಕಾಲಿಗೆ ಬಿದ್ದ ಒಂದು ಮಾತು ಹೇಳಿನ್ರಿ, ಇದು ಮುಖ್ಯ ಅಲ್ಲ, ಈಗ ಹೇಳಾಕತ್ತಿದ್ದು ಮುಖ್ಯ. ಏನ್ರಿಪ್ಪ ಅಂತಂದ್ರೆ, ಏನ್ರಿ ಗುರುಗಳ ಇನ್ನೊಂದು 10 ನಿಮಿಷ ಬಿಟ್ಟು ಬಂದಿದ್ರಿ ಅಂದ್ರೆ ನಿಮ್ಮ ಹಾಡ ನಾ ಹಾಡಾವಿದ್ದನ್ನು ನೋಡ್ರಿ ಗುರುಗಳ ಅಂತಾನೆ. ಯಾವ್ದು ಶಬೀರ ಅಂದ್ರು, ದುಡ್ಡು ಕೊಟ್ರೆ ಹಾಡಾವಿದ್ರಿ ಗುರುಗಳ, ಇನ್ನೇನು ನೀವು ಬಂದೇ ಬಿಟ್ರಿ ನಮ್ದು ಮುಗಿತಳ್ರಿ ಅಂತೇಳಿ ನಮ್ಮ ಜಾಗಟಿ ಎಲ್ಲ ಕಟ್ಕೊಂಡು ಗುರುಗಳಿಗೆ ಆ ವೇದಿಕೆಯನ್ನು ಬಿಟ್ಟು ನಾನು ಹೋಗಿ ನಾ ಗಾಡಿ ಒಳಗೆ ಕೂತೀನಿ ರೀ. ನಮ್ಮ ಕಾರ್ಯಕ್ರಮ ಮುಗಿಸಿ ಒಂದು ಹಾಡ ಏನೋ ಅಷ್ಟೇ ಮುಗಿಸಿದ್ರು, ಒಂದು ಭಕ್ತಿಗೀತೆ ಹಾಡಿ ಇನ್ನೊಂದು ಯಾವುದೋ ಹಾಡ ಮುಗಿಸಿದ್ರು. ಆ ನಂತರ ಅನೌನ್ಸ್ಮೆಂಟ್ ಮಾಡಕತ್ತರ್ರಿ, ಇಲ್ಲ ಶಬ್ಬೀರ್ ಡಾಂಗೆ ಅವ್ರ ವೇದಿಕೆ ಮೇಲೆ ಬರ್ಬೇಕಿತ್ತು, ನಮ್ಮದೇನು ಮುಗಿದೈತಿ ಎಲ್ಲ ಜಾಡಿ ಪೀಠ ಸುತ್ಕೊಂಡ್ ಬಂದೀವು, ನಮ್ದೇನಂತಂದ್ರೂ ಇಲ್ಲ ಬರ್ಬೇಕು ಬರ್ಬೇಕ್ರಿ ಗುರುಗಳು ಕರೆಯತ್ತಾರ. ಅವಾಗ ಹೋದ್ನೆ, ಇದು ನಾ ಹಾಡಿದ್ದ ಹಾಡ್ರಿ 50 ವರ್ಷದಿಂದ, ಈ ಹಾಡನ್ನ ಶಬ್ಬೀರ್ ಡಾಂಗೆ ನನ್ನ ಮುಂದೆ ಇವತ್ತು ಹಾಡ್ಬೇಕಂತಂದ್ರೆ, ದುಡ್ಡು ಕೊಟ್ಟರೆ ಹಾಡ ಹಾಡಿದ್ರೆ ಒಂದು ಹಾಡಿಗೆ ರೀ 4,000ರಿಂದ 5,000 ರೂಪಾಯಿ ರಾತ್ರಿ ಒಂದು ಹಾಡಿಗೆ.
ಅವಾಗ ಅಂದರು, ಗುರುಗಳ ಇದು ಹೆಮ್ಮೆ ಪಡುವಂಥ ವಿಷಯ, ಇದು ಅಹಂ ಪಡುವಂಥದ್ದಲ್ಲ. ಇಲ್ಲಿ ಶಬೀರ ವಾರಸುದಾರ ಯಾರ ಯಾರ ಅಂತೇಳಿ ವಿಚಾರ ಮಾಡ್ತಿದ್ನಿ, ನಿನ್ನಲ್ಲಿ ಪರಮಾತ್ಮ ಬಾಳಿಲ್ ತೊಡೆ ಅದನ್ನು ಕೊಟ್ಟಾನ, ನೀ ಮುಂದುವರ್ಸ್ಕೊಂಡು ಹೋಗ್ತೀಪ ಅನ್ನುವಂಥ ವಿಶ್ವಾಸ ನನಗೈತಿ ಅಂತೇಳಿ ಅವ್ರ ಭಾರ ನನ್ನ ಮೇಲೆ, ನನ್ನ ಹೆಗಲ ಮೇಲೆ ಹಾಕಿರು. ಅವಾಗ ನಾವು ಒಂದು ಮಾತು ಹೇಳಿದ್ನಿ, ಏನಂದ್ರೆ ಗುರುಗಳು ಇಷ್ಟು ದಿವ್ಸ ನಿಮ್ಮನಾಗ ಗುರುಗಳ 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 ಅಂತ ಕರಿತಿದ್ರಿ, ಇದೀಗ ನೀವು ಒಂದು ಮಾತು ಹೇಳ್ರಿ, ಏನಪ್ಪ ಅಂದ್ರೆ ವಾರಸುದಾರ, ವಾರಸುದಾರ ಯಾರು ಹಾಕಾರ್ರಿ? ಮನೆಗೆ ಹಿರಿ ಮಗ ರೀ. ಅವಾಗ ಹಿಡಿದು ನಿಮಗೆ ಶಿಷ್ಯ ಆಗಿದ್ದೀನಿ ರೀ ಗುರುಗಳ, ಇನ್ನು ಮೇಲತ್ ನಾ ನಿಮ್ಮ ಮಗ ಆಗಿದ್ದೀನಿ ರೀ ಅಂತ ಹೇಳಿದ್ರು. ಇದು ಈ ಸಂಬಂಧ ಎಂತದ ಅಂದ್ರೆ ಈ ಸಂಬಂಧ ಎಲ್ಲ ಹಾಳು ಮಾಡಾಕತ್ತೀರಿ ಎಲ್ಲರೂ, ದಯವಿಟ್ಟು ಸಂಬಂಧಗಳನ್ನ ಕಡೆಗಣಿಸ್ಬೇಡ್ರಿ ಅಂತ ಹೇಳ್ಕೊಂತ ನನ್ನ ಗುರುವಿನ ಪಾದಕ್ಕೆ ನಮನಗಳನ್ನ ಸಲ್ಲಿಸ್ತಾ, ಅವ್ರು ಇನ್ನೂ ನೂರಾರು ಕಾಲ ಬಾಳಿ ಬದುಕಲಿ, ನಮ್ಮಂಥವ್ರಿಗೆ ನೆರಳಾಗಿ ಇರಲಿ ಅಂತ ಹೇಳ್ಕೊಂತ ಮತ್ತೊಂದು ಸಾರಿ ಸಿದ್ದುಗ ಶುಭವನ್ನು ಕೋರ್ತಾ, ನನ್ನ ಗುರುವಿಗೆ ಸಿದ್ದುಗ ಸ್ವಲ್ಪ ನನ್ನ ಕಡೆಯಿಂದ ಒಂದು ಸನ್ಮಾನ, ಅದರ ನಂತರ ಆಶೀರ್ವಚನ ಆಕೈತಿ. ಕಾರ್ಯ.